ಅರಿಶಿನ ಬೆಳೆಗೆ ಹೆಚ್ಚಿನ ಬೆಲೆ ಪಡೆಯಲು ಕರ್ಕ್ಯುಮಿನ್ ಶಾತ ಹೆಚ್ಚಾಗಿರಬೇಕು. ಆದರೆ ಈ ಕರ್ಕ್ಯುಮಿನ್ ಶಾತ ಪ್ರಮಾಣವನ್ನು ಹೇಗೆ ಹೆಚ್ಚಿಸುವುದು ಎಂಬುದು ಈ ವಿಡಿಯೋದಲ್ಲಿ ನೋಡೋಣ. ಕರ್ಕ್ಯುಮಿನ್ ಸಸ್ಯದ ಜೀವಕ್ರಿಯೆ ಮೇಲೆ ಆಧಾರ ಆಗಿದೆ. ಅದರಿಂದ ಸರಿಯಾದ ಪೋಷಕಾಂಶಗಳು ಮತ್ತು ಕೃಷಿ ವಿಧಾನಗಳು ಬಹಳ ಮುಖ್ಯ. ಮೊದಲನೆಯದು, ಸರಿಯಾದ ಪ್ರಕಾರ ಆಯ್ಕೆ ಮಾಡುವುದು. ಆರಂಭದಲ್ಲಿ ನೈಸರ್ಗಿಕವಾಗಿ ಹೆಚ್ಚು ಕರ್ಕ್ಯುಮಿನ್ ಶಾತ ಇರುವ ಪ್ರಕಾರವನ್ನು ಆಯ್ಕೆ ಮಾಡಬೇಕು. ಇದು ಬಹಳ ಮುಖ್ಯ, ಏಕೆಂದರೆ ಒಳ್ಳೆಯ ಕರ್ಕ್ಯುಮಿನ್ ಕ್ವಾಲಿಟಿ ಪ್ರಕಾರ ಇಟ್ಟರೆ ಅದೇ ಕ್ವಾಲಿಟಿ ವಿಧವನ್ನು ಅವಲಂಬಿಸುತ್ತದೆ. ಪೋಷಕಾಂಶ ನಿರ್ವಹಣೆ: ಪೊಟ್ಯಾಶ್ ಮತ್ತು ಸತುವುಗಳಂತಹ ಸೂಕ್ಷ್ಮ ಪೋಷಕಾಂಶಗಳು ಕರ್ಕುಮಿನ್ ಅನ್ನು ಹೆಚ್ಚಿಸುತ್ತವೆ. ಮಣ್ಣಿನ ಪರೀಕ್ಷೆ ಮಾಡಿ ಮತ್ತು ಪೊಟ್ಯಾಸಿಯಂ ಪರಿಮಾಣ ಕಡಿಮೆ ಆಗದಂತೆ ನೋಡಿಕೊಳ್ಳಿ. ಸತು ಸಲ್ಫೇಟ್ ನನ್ನು ಸಿಂಪಡಿಸಿರಿ. ಮೂರನೆಯದು ನೀರಿನ ನಿರ್ವಹಣಾ. ವಿಶೇಷವಾಗಿ ಗಡ್ಡೆಗಳು ಬೇರು ಊರುವ ಹಂತದಲ್ಲಿ ನೀರು ನಿಲ್ಲುವುದಂತೆ ನೋಡಿಕೊಳ್ಳಿ. ಅದೇ ಸಮಯದಲ್ಲಿ ಹೊಲದಲ್ಲಿ ನೀರು ಸಂಗ್ರಹವಾದರೆ ಅವು ಕೊಳೆಯುತ್ತವೆ. ಅದರಿಂದ ಎತ್ತರಿಸಿದ ಬೋದೆ ಅಥವಾ ಡ್ರಿಪ್ ಇರಿಗೇಷನ್ ಬಳಸುವುದು ಸೂಕ್ತ. ನಾಲ್ಕನೇ ವಿಷಯ, ಬೆಳೆ ರಕ್ಷಣೆ. ಅನಾರೋಗ್ಯಕರ ಸಸ್ಯಗಳು ಕರ್ಕ್ಯುಮಿನ್ ಅನ್ನು ಉತ್ಪಾದಿಸುವುದಿಲ್ಲ. ಗಡ್ಡೆ ಕೊಳತೆ ಮತ್ತು ಎಲೆ ಚುಕ್ಕೆ ರೋಗವನ್ನು ತಡೆಗಟ್ಟಲು ಬೀಜಗಳನ್ನು ಮುಂಚಿತವಾಗಿ ಸಂಸ್ಕರಿಸಿ. ಕೀಟಕಗಳು ಕಾಣಿಸಿಕೊಂಡರೆ ತಕ್ಷಣ ತಡೆಗಟ್ಟಲು ಕ್ರಮಗಳನ್ನು ತೆಗೆದುಕೊಳ್ಳಿ. ಐದನೇ ವಿಷಯ, ಕೊಯ್ಲು ಸಮಯ. ಎಲೆಗಳು ಸಂಪೂರ್ಣವಾಗಿ ಹಳದಿ ಬಣ್ಣಕ್ಕೆ ತಿರುಗಿ ಒಣಗುವವರೆಗೆ ಕಾಯಿರಿ. ಪಕ್ವತೆ ಮೊದಲು ಕೊಯ್ಲು ಮಾಡಿದರೆ ಗುಣಮಟ್ಟ ಕಡಿಮೆಯಾಗುತ್ತದೆ. ಕೊಯ್ಲು ಮಾಡಿದ ನಂತರ ಗಡ್ಡೆಗಳನ್ನು ಸ್ವಚ್ಛವಾಗಿ ಒಣಗಿಸಬೇಕು. ಇದರಿಂದ ತೇವಾಂಶವು 10%ಕ್ಕಿಂತ ಕಡಿಮೆ ಇರುವಂತೆ ನೋಡಿಕೊಳ್ಳಬೇಕು. ಇಂತಹ ಹೆಚ್ಚಿನ ಕೃಷಿಗೆ ಸಲಹೆಗಾಗಿ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.